ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಇದೆ, ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಿದ್ದಾರೆ ಅನ್ನೋ ಭಾವನೆ ಯಾರಿಗೂ ಕೂಡ ಬರ್ತಾ ಇಲ್ಲ. ಆಡಳಿತ ಪಕ್ಷದ ಶಾಸಕರಿಗೂ ಅನ್ನಿಸ್ತಾ ಇಲ್ಲ, ಅಭಿವೃದ್ಧಿಗೆ ಹಣ ಕೊಡ್ತಾ ಇಲ್ಲ. ದಿನನಿತ್ಯ ಹೊತ್ತು ರಾಜ್ಯದಲ್ಲಿ ಆಗ್ತಾ ಇರ್ತಕ್ಕಂಥ ಘಟನೆಗಳು, ವಿಶೇಷವಾಗಿ ಮೈಕ್ರೋ ಫೈನಾನ್ಸಿಂಗ್ ಅಲ್ಲಿ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಇದು ಸಮಸ್ಯೆ ಉಲ್ಬಣ ಆಗಿದೆ. ಅವರ ಒಂದು ಆರ್ಭಟ, ಕಿರುಕುಳ ಆ ಬಡವರ ಮೇಲೆ, ಏನು ಬಡವರು ಸಂಕಷ್ಟದಲ್ಲಿದ್ದಾಗ ಲೋನ್ ತಗೊಂಡಿರ್ತಾರೆ, ಆದ್ರೆ ಈ ರಾತ್ರಿ ಮಧ್ಯರಾತ್ರಿ ಹೋಗೋರ್ನ ಎದುರಿಸ್ತಕ್ಕಂಥದ್ದು, ಬೆದರಿಕೆ ಆಗ್ತಕ್ಕಂಥದ್ದು, ಇದು ಆತ್ಮಹತ್ಯೆಗಳು ಕೂಡ ನಡೀತಾ ಇರ್ತಕ್ಕಂಥದ್ದು. ಇದು ರಾಜ್ಯದ ಮುಖ್ಯಮಂತ್ರಿಗಳು ಗಂಭೀರವಾಗಿ ತೆಗೆದುಕೊಳ್ಬೇಕು. ಅವರೇ ಮೂಡ ಹಗರಣದಲ್ಲಿ ಮತ್ತೊಂದು ಸಮಸ್ಯೆಯಲ್ಲಿ ತಲೆ ಕೆಡಿಸ್ಕೊಂಡು ಈ ವಿಚಾರ ಯಾವುದನ್ನು ಕೂಡ ಮೊನ್ನೆ ಏನೋ ಒಂದು ಕಾಟಾಚಾರಕ್ಕೆ ಸಭೆ ಮಾಡಿದ್ದಾರೆ ಹೊರತು ಇದನ್ನ ರಾಜ್ಯದ ಮುಖ್ಯಮಂತ್ರಿ ನಾನು ಆಗ್ರಹ ಮಾಡ್ತೇನೆ. ಬಹಳ ಗಂಭೀರವಾಗಿದೆ ಸಮಸ್ಯೆ, ತತ್ಕ್ಷಣ ಸ್ಪಂದನೆ ಮಾಡಬೇಕು. ಅವರಿಗೆ ಕಟ್ಟಾಗ್ತಕ್ಕಂಥ ಕೆಲಸ, ಮೈಕ್ರೋ ಫೈನಾನ್ಸಿಂಗ್ ಏನಿದೆ ಇವರಿಗೆ ಕಟ್ಟಾಗ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು ಅಂತೇಳಿ ಆಗ್ರಹ ಮಾಡ್ತೇನೆ.
ಮೂಡ ಹಗರಣದಲ್ಲಿ ಏನು ಇಡಿ ರಿಪೋರ್ಟ್ ಅಲ್ಲಿ ಸಿಎಂ ಹೆಸರು, ಅವರ ಸಂಸದ ಹೆಸರು,
ನೋಡೋಣ, ಸಾಕಷ್ಟು ಬೆಳವಣಿಗೆಗಳು ಆಗ್ತಾ ಇದೆ. ರಾಜ್ಯದ ಉಚ್ಚ ನ್ಯಾಯಾಲಯಲ್ಲೂ ಕೂಡ ನಡೀತಾ ಇದೆ, ಇಡಿನೂ ಕೂಡ ನೋಟಿಸ್ ಕೊಟ್ಟಿದೆ. ನೋಡೋಣ ಯಾವ ರೀತಿ ಬೆಳವಣಿಗೆಗಳು ಆಗ್ತದೆ ಅಂತೇಳಿ.
ಆ ಹೆಸರು ಬಂದಿರತಕ್ಕಂಥ ಸಿಎಂ ಹೇಳೋದು ಒಂದು ರಾಜಕೀಯ ಗಿಮಿಕ್, ಅವ್ರದ್ದು ಮತ್ತು ಅವ್ರ ಪತ್ನಿ ಹೆಸರು ಬಂದಿರೋದು.
ಹೈ ರಾಜ್ಯ ಉಚ್ಚ ನ್ಯಾಯಾಲಯವೇ ತನ್ನ ತೀರ್ಪಲ್ಲಿ, ಮಧ್ಯಂತರ ತೀರ್ಪಲ್ಲಿ ಉಲ್ಲೇಖ ಮಾಡಿದೆ. ಹಾಗಾಗಿ ಇದು ರಾಜಕೀಯ ಪ್ರೇರಿತ ಅಂತ ಹೇಳ್ತಕ್ಕಂಥದ್ದು ಹಾಸ್ಯಾಸ್ಪದ ಇದು. ಬೇರೆ
ಜೊತೆಗೆ ಇವರು ಯತ್ನಾಳ್ ಅವರು ಜಿಲ್ಲಾ ಅಧ್ಯಕ್ಷರ ವಿಚಾರ ಸಂಬಂಧಪಟ್ಟಂಗೆ ರಾಜ್ಯ ಇಲ್ಲ ನೀವು ರಾಜ್ಯಾಧ್ಯಕ್ಷರು ಹುದ್ದೆ ಗೆಲ್ಲಿ ಗೆಲ್ಲಿ ಚುನಾವಣೆ ಗೆಲ್ಲಿಕ್ಕೆ ನೀವು ಇದು ಮಾಡಿದ್ರಿ.
ಇಲ್ಲಪ್ಪ, ಅವ್ರು ದಿನನಿತ್ಯ ಅಲ್ಲಲ್ಲ, ಅವರು ದಿನನಿತ್ಯ ಅವರು ಅವ್ರು ಏನೇನ್ ಹೇಳಿಕೆ ದಿನನಿತ್ಯ ಕೊಡ್ತಾ ಇದ್ದಾರೆ. ಇನ್ನೊಂದು ವಾರ ಬಿಟ್ಟು ಎಲ್ಲ ಒಂದೇ ಸಲ ಉತ್ತರ ಕೊಡ್ತೇನೆ. Thank you, thank you, thank you, thank you.
English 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 English.
ಇಲ್ಲ thank you, thank you, thank you. Late.
ಮತ್ತಷ್ಟು ಹೊಸ ಸುದ್ದಿಗಳನ್ನು ನೋಡಲು ಸತ್ಯಕಾಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.